Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿಗೆ ನಮ್ಮ ಚಾನಲ್ ಬಂದು 5000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ನಾನು ಫಸ್ಟ್ ಡೇ ವ್ಲಾಗ್ ಅಪ್ಲೋಡ್ ಮಾಡಿದಾಗ ಯಾವ ಒಂದು ಕನ್ಫ್ಯೂಷನಲ್ಲಿ ಸ್ಟಾರ್ಟ್ ಮಾಡಿದ್ದೆ ಅದೆಲ್ಲ ನೆನಪಾಯಿತು. ಇದೇನೋ ದೊಡ್ಡ ಅಚೀವ್ಮೆಂಟು ಅಲ್ಲ, ಬಟ್ ನಿಮಗೆಲ್ಲ ಗೊತ್ತು ನಾನು ಹೇಗೆ ಅಂತ. ಚಿಕ್ಕ ಚಿಕ್ಕ ಒಂದು ಸಕ್ಸಸ್ಸನ್ನು, ಚಿಕ್ಕ ಚಿಕ್ಕ ಅಚೀವ್ಮೆಂಟ್ಸ್ನೂ ನಾನು ತುಂಬ ಎಂಜಾಯ್ ಮಾಡ್ತೀನಿ. ಅದೇ ಥರ 5000 ಕೆ ಆಗಿರೋದು ಅಂತೂ ತುಂಬ ತುಂಬ ಖುಷಿ ಆಗ್ತಾಯಿದೆ. ಯಾಕೆ ಅಂದರೆ ಒಂದು ವೆಲ್ ಸಫಿಸ್ಟಿಕೇಟೆಡ್ ಕಿಚನ್ ಇಲ್ಲ, ನಾನೆಲ್ಲ ಅಕ್ಸೆಪ್ಟ್ ಮಾಡ್ಕೋತೀನಿ. ಒಂದೊಳ್ಳೆ ಮನೆ ಬ್ಯಾಕ್ಗ್ರೌಂಡ್ ಇಲ್ಲ. ಸೊ ಈ ರೀತಿ ಅಂದರೆ ಈಗೇನು ಮುಂದೆ ಆಗುತ್ತೆ ಇಲ್ಲ ಅಂತಲ್ಲ, ಬಟ್ ಈಗ ಪ್ರೆಸೆಂಟ್ಲಿ ನಾವಿರುವಂಥ ಮನೆ ಅದೆಲ್ಲ ನೋಡಿದ್ರಲ್ಲ, ನನಗೆ ಪರ್ಸ್ನಲಿ ಫೀಲ್ ಆಗೋದೇನು ಗೊತ್ತಾ, ಒಂದು ಒಳ್ಳೆ ಕಿಚನ್ ಇರಬೇಕು, ಒಂದು ಒಳ್ಳೆ ಮನೆ, ಇದೆಲ್ಲ ಇದ್ದರೆ ನೋಡೋಕ್ಕೂ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಹಾಗೆ ಹೀಗೆ ಅಂತ. ಬಟ್ ಡೆಫಿನೆಟ್ಲಿ ಸುಮಾರು ಜನಕ್ಕೆ ಇಷ್ಟ ಆಗಿರೋದು ಅಂದರೆ, ಅವ್ರ ಕಮೆಂಟ್ ಮೂಲಕ ನನಗೆ ಗೊತ್ತಾಗಿರೋದು ಅಂದರೆ, ನನ್ನ ಮಾತು ಇಷ್ಟ ಆಗುತ್ತೆ ಅವ್ರಿಗೆ. ಯಾಕೆಂದರೆ ನಾನು ಏನು ಅನುಭವಿಸಿದ್ದೀನಲ್ಲ ಅದನ್ನೇ ಜೆನ್ಯೂನಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ನಮ್ಮ ಥರನೇ ಲೇಡೀಸ್ದು ಮ್ಯಾಕ್ಸಿಮಮ್ 90% ಮೆಂಟಾಲಿಟಿ ಒಂದೇ ಥರ ಇರುತ್ತೆ. ಗಂಡ ಮನೆ ಮಕ್ಕಳು ಅಂತಲೇ ಇರ್ತೀವಿ, ಹೆದ್ರುಕೊಂಡಿರ್ತೀವಿ, ಧೈರ್ಯ ಕಡಿಮೆ ಇರುತ್ತೆ, ಒಂಥರ ನೆಗೆಟಿವ್ ಥಾಟ್ಸ್ ಇರುತ್ತೆ. ಯಾಕೆಂದರೆ ನಮ್ಮ ಲೈಫ್ ಸ್ಟೈಲೇ ಹಾಗಿರುತ್ತೆ, ನಮ್ಮ ತಪ್ಪು ಅಂತಲ್ಲ, ನಾವು ಬೆಳ್ಕೊಂಬಂದಿರೋದೇ ಹಾಗಿರುತ್ತೆ. ಸೊ ಆ ರೀತಿ ಇರಬೇಕಾದ್ರೆ ನನ್ನ ಮೈಂಡ್ಸೆಟ್ನ ನಾನು ಹೆಂಗೆ ಸ್ಟ್ರಾಂಗ್ ಆದೆ ಅದನ್ನು ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡ್ಕೊಳ್ಳೋಣ ಅನ್ನೋಕ್ಕೆ ಆ ಥರ ಇಂಟೆನ್ಷನಲ್ಲಿ ಸ್ಟಾರ್ಟ್ ಮಾಡಿರುವಂಥ ಚಾನಲ್ ಇದು. ಅದಕ್ಕೆ ನಾನು middle class family vlogs ಅಂತಲೇ ಹೇಳಿದ್ದು. Lower middle class, lower class ಹೆಂಗಿರುತ್ತೆ ಅಂದರೆ ಅವ್ರಿಗೆ ಚಿಂತೆ ಇರಲ್ಲ, ಏನಾದರೂ ಹೆಂಗೋ ಇವತ್ತಿಂದ ಇವತ್ತು ನೋಡ್ಕೊಳ್ಳೋಣ ಅಂತ ಇರುತ್ತೆ. ಹೈಯರ್ ಅಪ್ಪರ್ ಕ್ಲಾಸಸ್ ಅವ್ರದ್ದು ಏನು ಅಷ್ಟೊಂದು ಯೋಚನೆ ಇರಲ್ಲ. ಈ ಮಿಡ್ಲ್ ಕ್ಲಾಸ್ ಅವ್ರದ್ದೇ ಪ್ರಾಬ್ಲಮ್ಸು ಜಾಸ್ತಿ, ಖುಷಿ ಜಾಸ್ತಿ, ನೆಮ್ಮದಿ ಜಾಸ್ತಿ, ಎಲ್ಲ ಮಿಡ್ಲ್ ಕ್ಲಾಸ್ ಅವ್ರದ್ದೇ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಅದಕ್ಕೇ ಆ ರೀತಿ ಹೆಸರನ್ನ ಯೋಚನೆ ಮಾಡಿ ಇಟ್ಟೆ. ಇವತ್ತಿಗೆ 5000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ನಿಮ್ಮ ಕಮೆಂಟ್ಸ್ಗೆ, ನಿಮ್ಮ ಸಬ್ಸ್ಕ್ರೈಬ್ಗೆ, ನಿಮ್ಮ ಶೇರಿಂಗ್ಗೆ, ನಿಮ್ಮ ಲೈಕ್ಗೆ, ಮತ್ತು ನಿಮ್ಮ ಟೈಮ್ಗೆ, ಮೇಯ್ನಾಗಿ ನಿಮ್ಮ ಟೈಮ್ ಕೊಟ್ಟು ನಿಮ್ಮ ಲೈಫಲ್ಲಿ ಸ್ವಲ್ಪ ಟೈಮ್ ನನಗೋಸ್ಕರ ಕೊಟ್ಟು ಟೈಮ್ನ ಸ್ಪೆಂಡ್ ಮಾಡಿ ನೋಡ್ತಾ ಇರ್ತೀರ. 1% ಯೂಸ್ ಆಗಿರುತ್ತೆ ಅಂದ್ಕೊಳ್ತೀನಿ. ನಿಜವಾಗ್ಲೂ thank you ಅಂತ ಹೇಳೋದು ತುಂಬ ಚಿಕ್ಕ ಪದ, ಸಿಕ್ಕಾಪಟ್ಟೆ ಖುಷಿ ಅಂತಲೇ ಹೇಳ್ಬೋದು. ಸೊ 4999 ಆಗಿತ್ತು. ನನ್ನ ಹಸ್ಬೆಂಡ್ಗೆ ಅದೇ ತೋರಿಸ್ತಾ ಇದ್ದೆ, ನೋಡಿರಿ ಇನ್ನು ಸ್ವಲ್ಪ ಹೊತ್ತಲ್ಲಿ, ಅಂದರೆ ಈಗ ಸಬ್ಸ್ಕ್ರೈಬರು ತುಂಬಾ ಬೇಗ ಬೇಗ ಆ್ಯಡ್ ಆಗ್ತಾ ಇದ್ದಾರೆ. ಅದನ್ನೇ ಹೇಳ್ತಾ ಇದ್ದೆ, ನೋಡಿರಿ ನನಗೆ ಈಗ 5000 ಸಬ್ಸ್ಕ್ರೈಬರ್ ಆಗ್ತಾರೆ ಅಂತ. ಆಗಿದ ತಕ್ಷಣ ಫುಲ್ ಹಗ್ ಮಾಡ್ಕೊಂಬಿಟ್ಟು ಖುಷಿ ಆಗ್ಬಿಡ್ತು ನನಗಂತೂ. ಅವರೂ ಏನು ಗುಡ್ ಅಂತ ಅಂದರೆ ಅವರೂ ಅಪ್ರಿಷಿಯೇಟ್ ಮಾಡಿದ್ರು, ಖುಷಿ ಪಟ್ರು ಆಯಿತಾ. ಅಂದರೆ ಏನೋ 50,000 5 ಲ್ಯಾಕ್ ಆದ್ರೇ ಖುಷಿ ಪಡಬೇಕು ಅಂತಲ್ಲ, ನಿಮ್ದೇನಾದರೂ ನಿಮ್ಮ ಲೈಫಲ್ಲಿ ಸಣ್ಣ ಪುಟ್ಟ ಖುಷಿಗಳಿದ್ರೂ ಕೂಡ ಅದನ್ನು ಎಂಜಾಯ್ ಮಾಡೋದು ನನ್ನ ಪಾಲಿಸಿ. ಯಾವಾಗ್ಲೂ ಹೇಳ್ತಾರಲ್ವ, ಸಕ್ಸಸ್ ಅನ್ನೋದು ಡೆಸ್ಟಿನೇಷನ್ ಅಲ್ಲ, ಅಂದರೆ ಅದು ಮುಟ್ಟಿದ್ರೇ ಖುಷಿ ಪಡಬೇಕು ಅಂತನಲ್ಲ, ನಮ್ಮ ಜರ್ನಿನೂ ಒಂದು ಖುಷಿಯಾಗಿ ಮಾಡ್ಕೋಬೇಕು. ಅಂದರೆ ನಾವು ಏನೀಗ ಮುಟ್ಟಕ್ಕೆ ಹೋಗ್ತಾ ಇದ್ದೀವಿ ಅದನ್ನು ಖುಷಿ ಖುಷಿಯಾಗಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಂದರೆ ಎಂಜಾಯ್ ಮಾಡ್ತೀವಿ. ಅಯ್ಯೋ ನನಗೆ ಈಗಲೇ 5 ಲ್ಯಾಕ್ ಹಾಕಬೇಕು, 50 ಲ್ಯಾಕ್ ಆಗಬೇಕು, ಅವೆಲ್ಲ ಆಗಲ್ಲ. ಸೊ ಸ್ಟಾರ್ಟ್ ಆಗೋದು ಎಲ್ಲರೂ ಒನ್ನಿಂದನೇ ಸ್ಟಾರ್ಟ್ ಆಗೋದು, ಝೀರೋಯಿಂದನೇ ಸ್ಟಾರ್ಟ್ ಆಗೋದು. ಸೊ ಆ ರೀತಿ ನಮ್ಮ ಚಾನಲೂ ಗ್ರ್ಯಾಜುವಲಿ ಗ್ರೋ ಆಗ್ತಾಯಿದೆ. ಬಟ್ ನಾನು ಶ್ಯೂರಾಗಿ ಹೇಳ್ತೀನಿ, ಆ ಮನೆಗೆ ಹೋಗಿದ ತಕ್ಷಣ ಇನ್ನೂ ಸಬ್ಸ್ಕ್ರೈಬರ್ ತುಂಬ ಆ್ಯಡ್ ಆಗ್ತಾರೆ. ಯಾಕೆಂದರೆ ನನ್ನ ಮೇಲೆ ಅಷ್ಟು ನನ್ನ ಕಾನ್ಫಿಡೆನ್ಸ್ ಇದೆ. ಯಾಕೆಂದರೆ ಫೇಕಾಗಿ ಏನೋ ಒಂದು ಆರ್ಟಿಫಿಷಿಯಲ್ ಆಗಿ ಕಂಟೆಂಟ್ ಇಲ್ಲದೆ ಅಂತೂ ನಾನು ವೀಡಿಯೋ ಮಾಡಲ್ಲ. ಅಷ್ಟಂತೂ ಡೆಡಿಕೇಶನ್ ನನಗೆ ನನ್ನ ಮೇಲಿದೆ. ಇನ್ನೂ ಒಂದು ಬ್ಯಾಕ್ಗ್ರೌಂಡ್ ಇರ್ಬೋದು, ಅದೆಲ್ಲ ಚೆನ್ನಾಗಿದ್ದರೆ ಇನ್ನೂ ಚೆನ್ನಾಗಾಗತ್ತೆ. ಈಗ ನೋಡಿ, ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಕೂಡ ಡೈಲಿ ಆಯಿತಾ, 11 ಗಂಟೆಗೆ ಬಂದು ಕಾರಲ್ಲಿ ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇರ್ತೀನಿ. ಸೊ ಆ ರೀತಿ ಒಂದು ಪ್ಯಾಷನ್ ಇದೆ ನನಗೆ. ಏನಾದರೂ ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ರೆ, ಏನಾದರೂ ಹಚ್ಕೊಂಡಿದ್ದೀನಿ ಅಂದರೆ ಕಂಪ್ಲೀಟಾಗಿ ನಾನು ಕೊಡಬೇಕು, ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ಮು. ಈಗಂತೂ ಇದ್ದಕ್ಕಿದ್ದಾಗೆ ನಾನು ಬ್ಲಾಗ್ ಮಾಡಬೇಕು, ಮನೆ ಚೇಂಜ್ ಮಾಡೋಣ, ಆ ಥರದ್ದೆಲ್ಲ ಏನಿಲ್ಲ. ಇರೋದ್ರಲ್ಲೇ ಹೇಗೆ ಬೆಸ್ಟ್ ಕೊಡಬೇಕು ಅಂತ ನಾನು ಯೋಚನೆ ಮಾಡ್ತಿರ್ತೀನಿ. ನನ್ನ ಹೋದ ವ್ಲಾಗಲ್ಲಿ ನೀವು ನೋಡಿದ್ದೀರ ನನ್ನ ಕಮಿಟ್ಮೆಂಟ್ಸ್ ಎಷ್ಟಿರುತ್ತೆ ಅಂತ. ಆ ಕಮಿಟ್ಮೆಂಟ್ಸಲ್ಲಿ ನನಗೆ ಯೂಟ್ಯೂಬ್ಗೆ ಎಷ್ಟು ಟೈಮ್ ಕೊಡಬೇಕು ಅಷ್ಟು ಮಾತ್ರ ನಾನು ಕೊಟ್ಕೊತ ಮ್ಯಾಕ್ಸಿಮಮ್ ಬೆಸ್ಟು ಕೊಡ್ತಾಯಿದ್ದೀನಿ ಅಂತ ಅನಿಸ್ತು. ಮುಂದೆನೂ ಇನ್ನೂ ಇಂಪ್ರೂವ್ಮೆಂಟ್ ಅನ್ನೋದು ಡೆಫಿನೆಟ್ಲಿ ಇರುತ್ತೆ. ಸೊ ಒಂದೇ ರೀತಿ ವ್ಲಾಗ್ಸ್ನ ಮಾಡಿ ಇದು ಮಾಡಬಾರ್ದು. ಇಂಪ್ರೂವ್ಮೆಂಟ್ ಅನ್ನೋದು ವ್ಲಾಗ್ ಅಂತಲ್ಲ, ಯಾವುದೇ ಒಂದು ಲೈಫಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು ಇಂಪಾರ್ಟೆಂಟು. ನೆಕ್ಸ್ಟ್ ಬಂದು ತುಂಬ ಯಾಕೋ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಆಗೋಗಿದೆ ಅನಿಸ್ಬೋದು. ಅಂದರೆ ತುಂಬ ಕಾರ್ಬ್ಸ್ ಕಡಿಮೆ ಮಾಡಿಬಿಟ್ಟಿದ್ದೀನಿ, ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ. ಏನೋ ಫುಲ್ ವೆಯ್ಟ್ ಲಾಸ್ ಮಾಡಬೇಕು ಅಂತಲ್ಲ. ನೋಡಿ, ಆಗಲೇ ಬಂದು ಗೋಧಿ ನುಚ್ಚು ಮತ್ತು ಹೆಸರುಬೇಳೆನ, ಅಯ್ಯಪ್ಪ ತುಂಬ ಕೋಲ್ಡಾಗಿ ಹೋಗಿದೆ, ನನ್ನ ದೊಡ್ಡ ಮಗಳಿಂದ ನನಗೂ ಬಂತು ಈಗ ಆಯಿತಾ. ಗೋಧಿ ನುಚ್ಚಿಂದ ದೋಸೆ ಮಾಡೋಣ ಅಂತ ಗೋಧಿ ನುಚ್ಚನ್ನು ಹೆಸರುಬೇಳೆ ನೆನೆಸಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಸ್ವಲ್ಪ ಎಲೆಕೋಸಿತ್ತು, ಅದನ್ನು ಕಟ್ ಮಾಡಿಕೊಂಡು ಉಪ್ಪು ಮತ್ತು ಹಸಿ ಬೀನ್ಸ್ ಇತ್ತು, ಅದು ಬೀನ್ಸು ಅದನ್ನೆಲ್ಲ ಹಾಕ್ಬಿಟ್ಟು ಈಗ ಒಂದು ಫ್ರೈ ಥರ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹೊಟ್ಟೆ ತುಂಬ್ದಂಗಿರುತ್ತೆ, ಫೈಬರು. ಆಮೇಲೆ ಕ್ಯಾಬೇಜ್ ಯಾವಾಗಲೂ ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಇದ್ದರೆ ಕ್ಯಾಬೇಜ್ ಬೆಸ್ಟ್ ಅಂತಲೇ ಹೇಳ್ಬೋದು. ಕ್ಯಾಲ್ರೀಸ್ ಕಡಿಮೆ, ಫೈಬರ್ ಜಾಸ್ತಿ, ಮತ್ತು ಹೊಟ್ಟೆ ತುಂಬ್ದಂಗಿರುತ್ತೆ, ಹಶುವಾಗಲ್ಲ. ಆ ರೀತಿ ಈ ರೀತಿ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನಾವು ರೆಸಿಪೀಸು ಸುಮ್ಮನೆ ನೋಡಿ ಎಷ್ಟೊತ್ತು, ಒಂದು 5 ನಿಮಿಷ ಅಷ್ಟೇ. ಕ್ಯಾಬೇಜ್ ಒಂದೆರಡು ನಿಮಿಷ ಕಟ್ ಮಾಡಿಕೊಂಡೆ. ಇಷ್ಟೇ, ಜಾಸ್ತಿ ಜಾಸ್ತಿ ತಿನ್ನಬೇಕು ಅಂತ ಅನಿಸಲ್ಲ. ಇಷ್ಟು ಕ್ಯಾಬೇಜ್ ಕಟ್ ಮಾಡ್ಕೊಂಬಿಟ್ಟೆ. ಆಮೇಲೆ ಅದನ್ನು ಹಾಕಿದೆ, ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದೆ, ಮೊಟ್ಟೆ ಒಡೆದು ಹಾಕಿದೆ, ಉಪ್ಪು ಹಾಕಿದೆ, ಸ್ವಲ್ಪ ಖಾರದ ಪುಡಿ ಹಾಕಿದೆ, ಅಷ್ಟೇ. ಜಾಸ್ತಿ ಏನೂ ಹಾಕ್ಕೊಂಡಿಲ್ಲ, ಸಿಂಪಲಾಗೆ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ, ನೀವು ಇನ್ನೂ ಬೇಕಾದ್ರೆ ಸ್ವಲ್ಪ ಈರುಳ್ಳಿ, ಎಣ್ಣೆ ಜಾಸ್ತಿ ಹಾಕ್ಕೊಂಡು ನೀವು ಚಪಾತಿಗೂ ಈ ರೀತಿ ಮಾಡ್ಕೋಬೋದು. ಕ್ಯಾಬೇಜ್ಗೆ ಮೊಟ್ಟೆ ಹೊಡೆದಾಕಿ ತುಂಬ ಚೆನ್ನಾಗಿರುತ್ತೆ. ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಹಸಿ ಹಸಿಯಾಗಿ ಒಂಥರ ಮೊಟ್ಟೆ ಸ್ಮೆಲ್ಲೇ ಬರ್ತಾ ಇರುತ್ತೆ. ಸೊ ಆ ರೀತಿ ಇದನ್ನು ಮಾಡ್ಕೊಂಡಿದ್ದೀನಿ. ಏನೋ ಗೊತ್ತಿಲ್ಲ, ಈ ನಡುವೆ ಒಂದು 4 ದಿನದಿಂದ ಎಲ್ಲೋ ಹಿಂಗೆ ಏನೋ ಕೇಳ್ತಾ ಇರ್ತೀನಿ. ಅಯ್ಯೋ ಇಲ್ಲಪ್ಪ, ನಾನು ಯಾವಾಗಲೂ ಹೇಳಂಗೆ ಕೈ ಮೀರೋಯ್ತು ಅನ್ನೋ ಲೆವೆಲ್ವರೆಗೂ ನಾವು ತೊಗೊಂಡು ಹೋಗ್ಬಾರ್ದು ನಮ್ಮ ಹೆಲ್ತ್ನ. ಈಗ ಏನೋ ಫುಲ್ಲು ಕಷ್ಟ ಆಗಿರುವಂಥ ಕಾಯಿಲೆ ಬಂತು, ಅದನ್ನು ರಿವರ್ಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಹಾಗೇನು ಅನಿಸುತ್ತೆ, ಒಂದು ಕಣ್ಮುಚ್ಕೊಂಡು ಏನಾದ್ರು ಕಾಯಿಲೆ ಬಂದ್ಬಿಟ್ಟಿದೆ ಅಂತ ನೆನೆಸ್ಕೊಂಬಿಟ್ರೆ, ಅಯ್ಯೋ ಫಸ್ಟೇ ನಮ್ಮ ಕೈಯಲ್ಲಿತ್ತಲ್ಲ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದು, ಈ ಕೈ ಮೀರೋಗಿದೆ ಅನ್ನೋ ಲೆವೆಲ್ಗೆ ನಾವು ತೊಗೊಂಬಂದ್ಬಿಟ್ವಲ್ಲ ಅಂತ ಅನಿಸ್ತಾ ಇರುತ್ತೆ ಯಾವಾಗಲೂ ಅಷ್ಟೇ. ಸೊ ಎಲ್ಲ ಇನ್ನೇನು ಮುಗ್ದೇ ಹೋಯ್ತು ಅನ್ನೋ ಲೆವೆಲ್ಗೆ ತೊಗೊಂಡು ಹೋಗಬಾರ್ದು. ಈಗ ಯಾವಾಗ ನಮ್ಮ ಕೈಯಲ್ಲಿ ಚಾನ್ಸಸ್ ಇರುತ್ತೆ ಆವಾಗ ಯೂಟಿಲೈಸ್ ಮಾಡ್ಕೋಬೇಕು. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಬ್ಯಾಕ್ಗ್ರೌಂಡ್ ಜಾಸ್ತಿ ಇತ್ತು, ಅದಕ್ಕೆ ವಾಯ್ಸ್ ತೆಗೆದ್ಬಿಟ್ಟಿದ್ದೀನಿ. ನಾನು ಡಯಟ್ ಮಾಡೋಣ ಅಂತ ಮಾಡಿ ಕೂತ್ಕೊಂಡ್ರೆ ನನ್ನ ಮಗಳು ಯಮ್ಮಿ ಆಗಿದೆ ಅಂತ ಬಂದು ತಿಂತಾ ಇದ್ದಾಳೆ. ಆದ್ರೂ ನಾನು ಅದನ್ನು ಪಾರ್ಟಿಷನ್ ಮಾಡಿಬಿಟ್ಟಿದ್ದೀನಿ. ಇಷ್ಟೇ ಇಷ್ಟು ಚಿಕ್ಕ ಮಗಳು ಅವಳಿಗೆ ಕೊಟ್ಟಿದ್ದೀನಿ, ಯಾಕೆಂದರೆ ಅವಳು ಪಲಾವು ಅದೆಲ್ಲ ಐಟಮ್ಸ್ ಮಾಡಿರ್ತೀನಿ. ಬಟ್ ನನಗೆ ಅದೇನೋ ತಿನ್ನಬೇಕು ಅನಿಸ್ತಾ ಇಲ್ಲ, ರೈಸ್ ಜಾಸ್ತಿ ತಿನ್ನಬೇಕು ಅಂತ ಅನಿಸ್ತಾ ಇಲ್ಲ. ಅದಿಷ್ಟು ಅವಳದು, ಇದಿಷ್ಟು ನಂದು, ಅದಿಷ್ಟೇ ನಂದು ಲಂಚ್ ಅಷ್ಟೇ ನಂದು. ಆಮೇಲೆ ಒಂದು ಆ್ಯಪಲ್ ತಿನ್ಕೋತೀನಿ, ಮಜ್ಜಿಗೆ ಕುಡಿತಾ ಇರ್ತೀನಿ, ಈ ರೀತಿ ಏನಾದರೂ ಒಂದು ತಿಂತಾ ಇರ್ತೀನಿ, ಇಲ್ಲ ಅಂತಲ್ಲ. ಬಟ್ ಕಡಿಮೆ ಕ್ಯಾಲ್ರೀಸ್ದು ಹೆಲ್ದಿ ಫುಡ್ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಮುಂದೆ ತೋರಿಸ್ತೀನಿ ಆಯಿತಾ. ಒಂದು ಗ್ರ್ಯಾಂಡ್ ಮದುವೆಗೆ ಹೋಗಿದ್ವಿ, ಅಲ್ಲಿ ಹತ್ತತ್ರ ಒಂದು 50 ಐಟಮ್ ಮಾಡಿದ್ದಾರೆ. ಲಿಟ್ರಲಿ ನಾನು ಕೌಂಟ್ ಮಾಡಿಲ್ಲ, ಮಿನಿಮಮ್ 50, 60, 70 ಇರ್ಬೋದು. ಎಲ್ಲ ಚಿಕ್ಕ ಪುಟ್ಟ ಸೇರಿಸಿದ್ರೆ 60 ಇರುತ್ತೆ. ಎಷ್ಟು ಐಟಮ್ಸು, ಎಷ್ಟು ಐಟಮ್ಸು ಅಂದರೆ ಯಪ್ಪ, ಮದುವೆಗೆ ಹೋಗಿದ್ದೀವ, ಏನಕ್ಕೆ ಹೋಗಿದ್ದೀವಿ, ಅಷ್ಟು ಐಟಮ್ಸು. ದೇವ್ರೆ, ಎಷ್ಟು ಅಮ್ಮ, ಅದು ನೋಡ್ತಾ ಇದ್ರೇ ಒಂದೊಂದು ತುತ್ತು ತಿನ್ಕೊಂಬಂದ್ರೂ ಹೊಟ್ಟೆ ತುಂಬೋಗುತ್ತೆ. ಏನೂ ಸರಿಯಾಗಿ ತಿನ್ನೋಕ್ಕೆ ಆಗಲಿಲ್ಲ, ಅಷ್ಟೊಂದು ನೋಡಿನೇ ಹೊಟ್ಟೆ ತುಂಬೋಯ್ತು. ಸುಮ್ಮನೆ ಟೇಸ್ಟ್ ಮಾಡಿದ್ದು ಇಷ್ಟಿಷ್ಟಿಷ್ಟೇ. ಅದು ಬೇರೆ ಈ ಥರ ಹೆಲ್ತ್ ಕಾನ್ಷಿಯಸ್ ಬೇರೆ ಬಂದ್ಬಿಟ್ಟಿದ್ಯಾ, ತಿನ್ನಬಾರ್ದು ತಿನ್ನಬಾರ್ದು ಅಂತ. ಅದಕ್ಕೇ ಎಷ್ಟು ಬೇಕೋ ಅಷ್ಟು ಅದು ಹೆಲ್ದಿದು ಸಲಾಡ್ಸ್ ಎಲ್ಲ ಇರುತ್ತಲ್ಲ, ಪನ್ನೀರ್ದು ಟಿಕ್ಕಾ ಇಂಥದ್ದೆಲ್ಲ ತಿಂದಿದ್ದಾಯಿತು. ಬಟ್ ತಿಂದೆ, ಇಲ್ಲ ಅಂತಲ್ಲ, ಸುಳ್ಳು ಹೇಳಬಾರ್ದು. ಬಟ್ ಎಷ್ಟು ಬೇಕೋ ಅಷ್ಟು ತಿಂದೆ. ಆಮೇಲೆ ಬೇರೆದೇನಾದರೂ ಈ ಐಸ್ ಕ್ರೀಮ್ಸು ಎಲ್ಲ ಒಂದು ಸ್ಪೂನು 2 ಸ್ಪೂನು ಅಷ್ಟೇ. ಒಂದು ಅಂದರೆ ಒಂದು ಅದು ಏನದು ಐಸ್ ಕ್ರೀಮ್ ಸ್ಪೂನಲ್ಲಿ 1 2 ಏನೋ ತಿನ್ನಬೇಕು ಅಂತ ಅನಿಸಲ್ಲ. ಅದು ಅಂದರೆ ನಾವು ಸ್ಟ್ರಾಂಗಾಗಿ ಅಂದ್ಕೊಂಬಿಟ್ರೆ ಏನನ್ನ ಸಾಧಿಸ್ಬೋದು. ಅನ್ಕೋಬೇಕಷ್ಟೆ, ಇಲ್ಲ ನನ್ನ ಕೈಲಿ ಆಗುತ್ತೆ, ನಾನು ಡಯಟ್ ಮಾಡಬೇಕು. ಈವನ್ ನನ್ನ ವೇಟ್ ಲಾಸಲ್ಲೂ ಅಷ್ಟೇ, ನಾನು ಆಲ್ಮೋಸ್ಟ್ 10 kg ಇಳಿಸಿದ್ದೀನಿ ಅಂದರೆ ಇದರಿಂದನೇ. ನನಗೆ ಅನಿಸಿದ್ರೆ ನಾನು ತಿನ್ನಬಾರ್ದು ಅಂದರೆ ಎಂಥ ಯಮ್ಮಿನೇ ಇರಲಿ ನಾನು ತಿನ್ನೋಕ್ಕೆ ಹೋಗಲ್ಲ. ಅದು ಎಂಥ ಕಹಿನೇ ಇರಲಿ ಕುಡಿದ್ಬಿಡ್ತೀನಿ. ಈ ಮೆಂತ್ಯ ನೀರು, ಮೆಂತ್ಯ ಕಾಳು ಅಂಥದ್ದೆಲ್ಲ ಎಷ್ಟೇ ಕಹಿ ಇದ್ದರೂ ನಾನು ಕುಡಿದ್ಬಿಡ್ತೀನಿ. ನನ್ಗೆ ಅನಿಸ್ಬೇಕದು ನನ್ನ ಹೆಲ್ತಿಗೆ ಅಂದರೆ. ಇಲ್ಲ ಅಂದರೆ ಸ್ವಲ್ಪ ಲೈಟಾಗಿ ತೊಗೊಬಿಟ್ರೆ ಕಷ್ಟ, ಸ್ವಲ್ಪ ಸ್ಕಿಪ್ ಮಾಡಿಬಿಡ್ತೀನಿ ಆ ರೀತಿ. ಇಲ್ಲಿ ನೆಕ್ಸ್ಟು ನಾನು ಚಿಕ್ಕ ಮಗಳು, ದೊಡ್ಡ ಮಗಳು ಇರಲಿಲ್ಲ, ಅವ್ರ ಅಪ್ಪನೂ ಇರಲಿಲ್ಲ, ಏನೋ ಮ್ಯೂಸಿಕ್ ಪ್ರಾಕ್ಟೀಸ್ಗೆ ಹೋಗಿದ್ರು. ವಾಲ್ನಟ್ ಅಂತ ಹೇಳ್ತಾರಲ್ಲ, ಅದನ್ನು ಫ್ರೆಶ್ಶಾಗಿ ಜಜ್ಜಿ ತಿನ್ನೋಣ ಅಂತ ಜಜ್ಕೋತಾ ಇದ್ದೀನಿ. ಇದು ನಿಮ್ಮ ಮನೇಲಿ ಮಕ್ಕಳಿದ್ದಾರೆ ಅಂದರೆ ಪ್ಲೀಸ್ ಕೊಡಿ ಆಯಿತಾ. ಇದು ನೋಡೋಕ್ಕೂ ನೋಡಿ ಬ್ರೈನ್ ಥರನೇ ಇದೆ. ಬ್ರೈನ್ನ ಬೂಸ್ಟ್ ಮಾಡೋಕ್ಕೆ, ಇಂಟೆಲಿಜೆನ್ಸ್ನ ಇಂಪ್ರೂವ್ ಮಾಡೋಕ್ಕೆ, ಬುದ್ಧಿವಂತರಾಗಿ ಮಾಡ್ಕೊಳ್ಳೋಕ್ಕೆ ಒಂದಲ್ಗ ಸೊಪ್ಪು ಮತ್ತು ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಸ್ವಲ್ಪ ಕಾಸ್ಟ್ಲಿ ಆಯಿತಾ, 600 700 ಇರುತ್ತೆ ಪ್ಯಾಕೆಟು. ಬಟ್ ಇರಲಿ, ನೀವು 500 600 ಖರ್ಚು ಮಾಡಿದರೂ ಕೂಡ ಅವ್ನು 5 ಲಕ್ಷ 6 ಲಕ್ಷ ಸಂಪಾದನೆ ಮಾಡ್ತಾನಷ್ಟು. ಸೊ ಅದಕ್ಕೆ ಮಕ್ಳಿಗೆ ಕೊಡ್ತಾಯಿರಿ. ನಾನು ಆದಷ್ಟು ತರ್ತಾ ಇರ್ತೀನಿ, ತಿಂಗಳಿಗಿಷ್ಟು ಅಂತ ತರ್ತಾ ಇರ್ತೀನಿ, ಕೊಡ್ತಾ ಇರ್ತೀನಿ. ಡೈಲಿ ಅಥವಾ ದಿನ ಬಿಟ್ಟು ದಿನ ಡ್ರೈ ಫ್ರೂಟ್ಸು ಇದನ್ನೆಲ್ಲ ಕೊಡ್ತಾ ಇರ್ತೀನಿ. ಮಕ್ಕಳಲ್ಲಿ ಆರೋಗ್ಯನ ವೃದ್ಧಿ ಮಾಡೋಕ್ಕೆ ಇನ್ವೆಸ್ಟ್ ಮಾಡಬೇಕು ಆಯಿತಾ. ಅವ್ರಿಗೆ ಬುದ್ಧಿ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಇನ್ವೆಸ್ಟ್ ಮಾಡಬೇಕು. ಅವ್ರಿಗೆ ಆಸ್ತಿ ಕೂಡಿಟ್ಟು ಹಾಳು ಮಾಡೋಕ್ಕೆ ಹೋಗ್ಬಾರ್ದು. ರೆಡಿಮೇಡ್ ಆಸ್ತಿ ಮಾಡಿ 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 ಏನಾಗುತ್ತೆ ಅವ್ರಿಗೆ ಅಂದರೆ, ನನ್ನ ಸ್ಟೂಡೆಂಟ್ಸ್ನ ಎಷ್ಟು ಜನ ನಾನು ನೋಡಿದ್ದೀನಿ ಅಂದರೆ, ಅವ್ರ ಅಪ್ಪ ಕೋಟ್ಯಾಧೀಶ್ವರು, ಅವ್ನಿಗೆ ಎಷ್ಟು ಅಹಂಕಾರ ಬಂದಿರುತ್ತೆ, ಎಷ್ಟು ತಾತ್ಸಾರ ಬಂದಿರುತ್ತೆ ಓದೋದ್ರ ಮೇಲೆ ಅಂದರೆ, ಏನಕ್ಕೆ ನಮ್ಮಪ್ಪ ಆಸ್ತಿ ಮಾಡಿದ್ದಾರೆ, ನಮ್ಮ ಹತ್ರ ಇಷ್ಟೊಂದು ಆಸ್ತಿ ಇದೆ, ನಾನೇನಕ್ಕೆ ಓದ್ಕೋಬೇಕು, ಅದನ್ನು ನೋಡ್ಕೊಂಡು ಹೋದರೆ ಸಾಕು ಅನ್ನೋ ಲೆವೆಲ್ಗೆ ಮೆಂಟಾಲಿಟಿ ಬಂದಿರುತ್ತೆ. ಮಾಡಿ ಆಸ್ತಿ ಮಾಡಿ, ನಿಮ್ಮ ಮನೇಲಿ ನಿಮ್ಮ ಹತ್ರ ಕೆಪಾಸಿಟಿ ಇದೆ ಅಂದರೆ ಆಸ್ತಿ ಮಾಡಿ, ಇಲ್ಲ ಅಂತಲ್ಲ. ಬಟ್ ಮಕ್ಕಳಲ್ಲಿ ಕಷ್ಟ ತೋರಿಸ್ದೆ ಎಲ್ಲ ರೆಡಿಮೇಡಾಗಿ ತೋರಿಸಿ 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 ಅವ್ರಿಗೆ ಒಂಥರ ಲೈಫ್ ಅಂದರೆ ಅಸಡ್ಡೆ ಬರೋ ಥರ, ಗ್ರ್ಯಾಂಟೆಡಾಗಿ ತೊಗೊಳ್ಳೋ ಥರ ಲೈಫಲ್ಲಿ ಮಾಡ್ಕೊಳಕ್ಕೆ ಹೋಗಬಾರ್ದು. ಸೊ ಆದಷ್ಟು ಕಷ್ಟ ಸುಖ ಎಲ್ಲ ತೋರಿಸ್ಕೊಂಡು, ಪೇರೆಂಟಿಂಗ್ ಈಸಿ ಇಲ್ಲ ಆ್ಯಕ್ಚುಲಿ. ನಾವು ಯಾವ ರೀತಿ ಅವ್ರಿಗೆ ಕಷ್ಟ ಸುಖ ಎಲ್ಲ ತೋರಿಸ್ತೀವೋ ಆ ರೀತಿ ಅವರು ಲೈಫ್ನ ಫೇಸ್ ಮಾಡ್ಕೊಂಡು ಹೋಗ್ತಾರೆ. ನೀವೆಲ್ಲ ರೆಡಿಯಾಗಿ ತಂದು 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 ಆಮೇಲೆ ಹೋಗ್ಲಿ ಬಿಡು, ಕಳೆದೋಯ್ತಾ ಹೋಗ್ಲಿ ಬಿಡು, ಈ ಥರ ಎಲ್ಲ ಒಂದು ಅಂದರೆ ಏನು ಒಂದು ವಸ್ತುಗೆ ಬೆಲೆ ಇಲ್ಲ ಅನ್ನೋ ರೀತಿ ನಾವು ಮಾತಾಡ್ತಿದ್ರೆ ಅವ್ರ ಲೈಫಲ್ಲೂ ಆ ವಸ್ತುಗೆ ಬೆಲೆ ಇರಲ್ಲ. ಒಂದೊಂದು ವಸ್ತುನೂ ಅದಕ್ಕೆಷ್ಟು ಬೆಲೆ ಇದೆ, ನಾವೆಷ್ಟು ಹುಷಾರಾಗಿ ಅದನ್ನು ನೋಡ್ಕೋಬೇಕು, ಹೆಂಗೆ ಖರ್ಚು ಮಾಡಬೇಕು, ಲೈಫ್ನ ಹೆಂಗೆ ಫೇಸ್ ಮಾಡಬೇಕು, ಆಮೇಲೆ ಧೈರ್ಯವಾಗಿ ಹೇಗೆ ಏನಾದ್ರು ಫೇಲ್ಯೂರ್ಸ್ ಬಂದರೂ ಫೇಸ್ ಮಾಡ್ಕೋಬೇಕು, ಇದನ್ನೆಲ್ಲ ಮಕ್ಳಿಗೆ ಹೇಳ್ಕೊಟ್ರೇ ಅವ್ರಿಗೆ ಲೈಫಲ್ಲಿ. ಈಗ ಸ್ಟಡೀಸ್ ಒಂದು ಪಾರ್ಟು, ನನ್ನ ಪ್ರಕಾರ ಪ್ರತಿ ಪೇರೆಂಟ್ಸೂ ಇದನ್ನು ಅವ್ರ ಮಕ್ಳಿಗೆ ಹೇಳಲೇಬೇಕು. ಸ್ಟಡೀಸ್ ಒಂದು ಪಾರ್ಟು, ನಾವು ಅವ್ರನ್ನ ಬೆಳೆಸ್ತಾ ಬೆಳೆಸ್ತಾ ಎಂಥ ಫ್ರೆಂಡ್ಸ್ಗಳು ಸಿಗ್ತಾರೆ, ಎಂಥ ಸರೌಂಡಿಂಗ್ ಪೀಪಲ್ ಸಿಗ್ತಾರೆ, ಅಂದರೆ ಸುತ್ತಮುತ್ತಲು ಹೆಂಗಿರ್ತಾರೆ, ನಾವು ಹೆಂಗೆ ಮೋಸ ಹೋಗ್ತೀವಿ, ಎಂಥ ಸ್ವಾರ್ಥ ಪ್ರಪಂಚ ಇದು. ನಿಜವಾಗ್ಲೂ ಅಷ್ಟೇ, ಯಾರೂ ನಮ್ಮನ್ನು ಜೆನ್ಯೂನಾಗಿ ಇವ್ರು ಉದ್ಧಾರ ಆಗಲಿ ಉದ್ಧಾರ ಆಗಲಿ ಅಂತ ಅಂದ್ಕೊಳ್ಳೋದಿರಲಿ, ಕಾಲು ಎಳೆಯುವಂಥ ಜನಗಳೇ ಜಾಸ್ತಿ ಪ್ರಪಂಚದಲ್ಲಿ. ಅಂಥ ಜನಗಳ ಮಧ್ಯೆ ಹೇಗೆ ನಾವು ಧೈರ್ಯವಾಗಿ ಬದುಕಬೇಕು ಅಂತ ಮಕ್ಳು ಚಿಕ್ಕ ವಯಸ್ಸಿಂದನೇ ಹೇಳ್ತಾ ಇರಬೇಕು. ಈಗ ನನ್ನ ಚಿಕ್ಕ ಮಗಳು ಏನಾದರೂ ಅಮ್ಮ ಅವ್ನು ಹೊಡ್ದ ಅಂತ ಹತ್ಕೊಂಬರ್ತಾಳೆ, ಇಲ್ಲ ಅಂತಲ್ಲ. ನಾನು ಹೇಳ್ತೀನಿ, ಏನಕ್ಕೆ ಅಳ್ತೀಯ ನೀನು, ಅವನ ಜೊತೆ ಕುತ್ಕೊಂಡು ಮಾತಾಡು, ಅವ್ರ ಅಮ್ಮಂಗೆ ಹೋಗಿ ಹೇಳು, ಇದು ಮಾಡು ಅಂದರೆ ಅವ್ರಿಗೆ ಗೊತ್ತಾಗಬೇಕು ಅವ್ರು ಹೆಂಗೆ ಅವ್ರ ಪ್ರಾಬ್ಲಮ್ಸ್ ಅವರೇ ಹೆಂಗೆ ಫೇಸ್ ಮಾಡಬೇಕು ಅಂತ. ಒಂದು ಮೂಮೆಂಟಲ್ಲಿ, ಎಲ್ಲ ಮೂಮೆಂಟಲ್ಲೂ ಈಗ ನಾನು ಅವಳ ಜೊತೆ ಇರಲ್ಲ, ಏನೋ ನನ್ನ ಮನೇಲೂ ಕೆಲಸ ಮಾಡ್ತಾ ಇರ್ತೀನಿ, ಅವಳ ಪ್ರಾಬ್ಲಮ್ಸ್ ಅವಳೇ ಫೇಸ್ ಮಾಡ್ಕೋಬೇಕಲ್ವ. ಈಗ ದೊಡ್ಡೋಳು ಟ್ರೈನಾಗಿ ಹೋಗಿದ್ದಾಳೆ, ಇಲ್ಲ ಅವಳ ಪ್ರಾಬ್ಲಮ್ಸ್ ಅವಳೇ ಫೇಸ್ ಮಾಡ್ಕೋಬೇಕು, ಹೇಗೆ ಅನಲೈಸ್ ಮಾಡ್ಕೋಬೇಕು ಮನುಷ್ಯರನ್ನ, ಹೆಂಗೆ ಟ್ಯಾಕಲ್ ಮಾಡಬೇಕು, ಸ್ಕೂಲಲ್ಲೂ ಅಷ್ಟೇ, ಒಂದು ಚಿಕ್ಕ ಪುಟ್ಟ ರ್ಯಾಗಿಂಗು ಅದು ಇದು ಆಡ್ಕೊಳ್ಳೋದು ಎಲ್ಲ ಇದ್ದೇ ಇರುತ್ತೆ. ಏನಕ್ಕೆ ತಲೆ ಕೆಡಿಸ್ಕೋತೀಯ ಅಂತೀನಿ. ನೀನು ಕರೆಕ್ಟಾಗಿದ್ಯಾ, ಅಂದರೆ ನೀನು ಒಳ್ಳೆ ಗುಣಗಳಿದೆಯಾ ನಿನ್ನ ಹತ್ರ, ನೀನು ಯಾರೋ ಏನೋ ಕಮೆಂಟ್ ಮಾಡ್ತಾರೆ ಅಂದರೆ ನೀನು ಏನಕ್ಕೆ ತಲೆ ಕೆಡಿಸ್ಕೋತೀಯ, ಹಿಂಗೆ ಹೇಳೋದು ಅವ್ರಿಗೆ. ಏಜ್ ವೈಸ್ ನೋಡಿ, ಒಂದು ಫಿಫ್ತ್ ಸ್ಟ್ಯಾಂಡರ್ಡು ಫೋರ್ತ್ ಸ್ಟ್ಯಾಂಡರ್ಡ್ ಬಂದಿದ ತಕ್ಷಣವೇ ಮಕ್ಕಳಿಗೆ ಒಂದು ರಿಸೀವಿಂಗ್ ಬಂದ್ಬಿಡುತ್ತೆ. ಅವರು ಏನಾದರೂ ಬುದ್ಧಿವಾದ ಹೇಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಸ್ಟಡೀಸ್ ಜೊತೆಗೆ ಈ ಲೈಫ್ ಲೆಸನ್ಸ್ನ ಹೇಳೋದು ಎಷ್ಟು ಇಂಪಾರ್ಟೆಂಟು ಅಂದರೆ, ಈಗ ಎಷ್ಟೋ ಜನ IIT ಎಲ್ಲ ಈಗೆಲ್ಲ ಎಕ್ಸಾಮ್ ಬರೀತಾರೆ, ಆ ಕೋಟಾದಲ್ಲಿ ಎಷ್ಟೊಂದು ಜನ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಏನಕ್ಕೆ ಹೇಳಿ ಸ್ಟೂಡೆಂಟ್ಸು? ಅವರಿಗೆ ಹೆಂಗೆ ಫೇಲ್ಯೂರ್ಸ್ನ ಫೇಸ್ ಮಾಡಬೇಕು ಅಂತಲೇ ಗೊತ್ತಿಲ್ಲ, ಒಂಥರ ಡಿಪ್ರೆಷನ್ ಕೊಟ್ಟೋಗ್ತಾರೆ. ಅದ್ರ ಜೊತೆಗೆ ಈಗ ಸ್ಟಡೀಸ್ ಏನಾದರೂ ಒಂದು 95% ತೆಗಿಯೋ ಬದಲು 90 ತೆಗೆದ್ರೂ ಅವ್ರಿಗೆ ಏನೂ ಲಾಸ್ ಇಲ್ಲ, ಅಷ್ಟೊಂದು ಲಾಸ್ ಇಲ್ಲ. ಬಟ್ ಏನಾದರೂ ಅವ್ರಿಗೆ ಈ ಲೈಫ್ ಲೆಸನ್ಸ್ ಗೊತ್ತಿಲ್ಲ, ಲೈಫ್ನ ಹೆಂಗೆ ಬೋಲ್ಡಾಗಿ ಫೇಸ್ ಮಾಡೋದು ಗೊತ್ತಿಲ್ಲ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗೋಗುತ್ತೆ. ಆಮೇಲೆ ಯಾವಾಗಲೂ ನಾನು ಓದಿರೋ ಪ್ರಕಾರ, ಈ ಸೈಕಾಲಜಿ B.Ed.ಅಲ್ಲೆಲ್ಲ ಸೈಕಾಲಜಿ ಓದಿರೋ ಪ್ರಕಾರ, ಇಂಟೆಲಿಜೆಂಟ್ ಕೋಎಫಿಷಿಯೆಂಟ್ಗಿಂತ ತುಂಬ ಇಂಪಾರ್ಟೆಂಟ್ ಎಮೋಷ್ನಲ್ ಕೋಎಫಿಷಿಯೆಂಟ್. ನಮ್ಮ ಎಮೋಷನ್ಸ್ನ ಹೆಂಗೆ ಕಂಟ್ರೋಲ್ ಮಾಡ್ತೀವಿ ನಾವು, ಹೆಂಗೆ ನಾವು ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡ್ತೀವಿ, ನಮ್ಮ ಫೀಲಿಂಗ್ಸ್ನ ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ತೀವಿ. ನನಗೆ ಈಗ 108 ಥಾಟ್ಸ್ ನನಗೂ ಬರುತ್ತೆ, ಈ 108 ಕೋಪಗಳು ಬರ್ತಾ ಇರುತ್ತೆ, ಅಳು ಬರ್ತಾ ಇರುತ್ತೆ, ಪ್ರೀತಿ ಇವೆಲ್ಲ ಎಲ್ಲರ ಮೇಲೆ ತೋರಿಸ್ಕೊತ ಕೂತ್ಕೊಂಡ್ರೆ, ನೀವು ಒಂದ್ಸತಿ ಯೋಚನೆ ಮಾಡಿ, ಈಗ ನಿಮ್ಗೆ ಎಷ್ಟು ಫೀಲಿಂಗ್ಸ್ ನಿಮಗಿದೆ ಆಯಿತಾ, ಯಾರ ಮೇಲೆ ಕೋಪ ಬರ್ತಾ ಇರುತ್ತೆ, ಯಾರ ಮೇಲೋ ಅನುಕೋಪ ಬರುತ್ತೆ, ನಿಮಗೆ ಅಳು ಬರ್ತಾ ಇರುತ್ತೆ, ಎಲ್ಲ ಆಗ್ತಿರುತ್ತೆ. ಅದನ್ನೆಲ್ಲ ಎಲ್ಲ ಟೈಮಲ್ಲೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗತ್ತಾ? ಇಲ್ಲ. ನಮಗೆ ಗೊತ್ತಿರಬೇಕು ನಮ್ಮ ಎಮೋಷನ್ಸ್ನ ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು, ನಮ್ಮ ಕೋಪನ ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು, ನಮ್ಮ ಅಳುನ ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು. ಈ ರೀತಿ ನಾವು ಥಿಂಕ್ ಮಾಡಿಕೊಂಡ್ರೆ ನಮ್ಮ ಎಮೋಷ್ನಲ್ ಸ್ಟೆಬಿಲಿಟಿ ಬಂದ್ಬಿಡುತ್ತೆ, ನಮ್ಮ ಥಾಟ್ಸ್ ಬಗ್ಗೆ ನಮಗೆ ಕಂಟ್ರೋಲ್ ಬಂದ್ಬಿಡುತ್ತೆ. ಸೊ ಆ ರೀತಿ ಲೈಫ್ನ ಫೇಸ್ ಮಾಡೋದು ಹೆಂಗೆ ಅಂತ ಮಕ್ಕಳಿಗೆ ಹೇಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಗುಡ್ ವ್ಯಾಲ್ಯೂಸ್ ಅಂದ್ರೇನು, ಯಾರಿಗೆ ಹೆಲ್ಪ್ ಮಾಡಬೇಕು, ಎಷ್ಟು ಹೆಲ್ಪ್ ಮಾಡಬೇಕು, ಆಮೇಲೆ ಮಿಸ್ಯೂಸ್ ಮಾಡಿಕೊಂಡ್ರೆ ಹೆಂಗೆ, ಇದೆಲ್ಲನೂ ಸಣ್ಣ ಪುಟ್ಟ ಎಕ್ಸಾಂಪಲ್ಸ್ ತೊಗೊಂಡು ಕತೆಗಳ ಮೂಲಕ, ಚಿಕ್ಕ ಮಕ್ಕಳಾದ ಕತೆಗಳ ಮೂಲಕ, ದೊಡ್ಡವರಾಗಿದ್ರು ಆಲ್ರೆಡಿ ನೀವೇನು ಫೇಸ್ ಮಾಡಿರ್ತೀರ ನೋಡಿ, ನನಗೆ ಈ ರೀತಿ ನಾನು ಮೋಸ ಹೋದೆ ಅಥವಾ ನಾನು ಈ ರೀತಿ ಓದಿದೆ, ನೆಗ್ಲೆಕ್ಟ್ ಮಾಡಿದೆ, ಏನಾನ ಹೇಳ್ಬೋದು ಒಂದು ಫ್ರೆಂಡ್ಲಿಯಾಗಿ, ನೀನು ಆ ಥರ ಮಾಡಬೇಡ. ನೀವು ಆರ್ಡ್ರ್ ಮಾಡೋಕ್ಕಿಂತ ನೀವೊಂದು ಫ್ರೆಂಡ್ಲಿಯಾಗಿ ಅವ್ರಿಗೆ ಹೇಳಿದ್ರೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಆ ರೀತಿ ನಾನು ಥಿಂಕ್ ಮಾಡ್ತಾ ಇರ್ತೀನಿ, ಅದು ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಎಮೋಷ್ನಲ್ ಕೋಎಫಿಷಿಯೆಂಟು ಅಂದರೆ ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡ್ ಮದುವೆ ಅಂದರೆ ನಮ್ಗೆ ಐಟಮ್ಸ್ ನೋಡಿನೇ ಹೊಟ್ಟೆ ತುಂಬೋಯ್ತು. ನನಗೆ ಆ್ಯಕ್ಚುಲಿ ಹೆಲ್ತ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಇನ್ನೂ ಚೆನ್ನಾಗಿ ರೆಡಿ ಆಗಿರ್ಬೋದಾಗಿತ್ತು. ನನಗೆ ರೆಡಿ ಆಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ. ಏನು ಹುಷಾರಿಲ್ಲ ಅಂದರೂ ನೀಟಾಗಿ ರೆಡಿ ಆಗಿಬಿಡ್ತೀನಿ. ಯಾರ ಕೈಲೂ ನನಗೆ ಅಯ್ಯೋ ಅನ್ಸ್ಕೊಳಕ್ಕೆ ಇಷ್ಟ ಇಲ್ಲಪ್ಪ. ಏನೇ ಆದರೂ ಒಂದು ಮಿನಿಮಮ್ ಅಂತೂ ಕಾಜಲ್ ಹಚ್ತೀನಿ, ಲಿಪ್ಸ್ಟಿಕ್ ಅಂದರೆ ಅಯ್ಯೋ ನಿಮ್ಗೆ ಹುಷಾರಿಲ್ವಾ, ಅಯ್ಯೋ ಅಯ್ಯೋ ಅಂದ್ಕೊಳ್ಳೋ ನಂಗೆ ಇಷ್ಟನೇ ಆಗಲ್ಲ ಆ ಥರ ಅಯ್ಯೋ ಅನ್ಸ್ಕೊಳ್ಳೋಕ್ಕೆ. ನನಗೆ ಕ್ಲೋಸ್ ಇರೋರ ಹತ್ರ ನಾನು ಹೇಳ್ಕೊಳ್ತೀನಿ, ಈ ಥರ ಈ ಥರ ಹೆಲ್ತ್ ಇದೆ, ಈ ಥರ ಅಪ್ಸೆಟ್ ಆಗಿದೆ ಅಂತ. ಅವ್ರ ಕನ್ಸರ್ನು ಆ ಥರ ಎಲ್ಲ ರಿಸೀವ್ ಮಾಡ್ಕೋತೀನಿ. ಬಟ್ ಎಲ್ಲರ ಕೈಯಲ್ಲೂ ಅಯ್ಯೋ ಅಯ್ಯೋ ಅಂದ್ಕೊಂಡು, ಈವನ್ ಮನೇಲೂ ಅಷ್ಟೇ, ನಾನು ತುಂಬ ನನ್ನ ಕೈಲಿ ಆಗಲ್ಲ ಅಂದ್ರೇ ನಾನು ಹೇಳ್ಕೊಳ್ಳೋದು ನನ್ನ ಕೈಲಿ ಆಗ್ತಿಲ್ಲ ಅಂತ. ಒಂದು ಸತಿ ವೈರಲ್ ಫೀವರ್ ಬಂದ್ಬಿಟ್ಟಿತ್ತು, ಆಗಂತೂ ಕೈ ಕಾಲೆಲ್ಲ ನಡುಗ್ತಾಯಿತ್ತು. ಆಗ ಹೇಳಿದ್ದೆ ನನ್ನ ಕೈಲಾಗಲ್ಲ ಅಂತ. ಬಟ್ ಏನೇ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದರು, ಮಂತ್ಲಿ ಪ್ರಾಬ್ಲಮ್ಸ್ ಇದ್ದರು, ಏನೇ ಇದ್ದರೂ ಕೂಡ ನನಗೆ ಆ್ಯಕ್ಚುಲಿ ತುಂಬಾ ಕ್ರ್ಯಾಂಪ್ಸ್ ಇರುತ್ತೆ, ಹೊಟ್ಟೆ ನೋವು, ಕಾಲೆಲ್ಲ ಶಿವರ್ ಆಗ್ತಿರುತ್ತೆ. ಬಟ್ ಆದರೂ ನನಗೆ ಅದು ಹೇಳ್ಕೊಳಕ್ಕೆ ಇಷ್ಟ ಇಲ್ಲ, ನನಗೆ ಯಾರಾದರೂ ಹೆಲ್ಪ್ ಮಾಡಿ ಅಂತ. ಅದೇನೋ ನನಗೆ ಒಂಥರ ಆಗ್ತಿರತ್ತೆ. ಹೆಂಗೆ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನನ್ನನ್ನು ನಾನೇ ಮೋಟಿವೇಟ್ ಮಾಡಿಕೊಂಡು ನಾನೇ ಮಾಡ್ಕೋತೀನಿ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಲೈಟ್ ಅರೇಂಜ್ಮೆಂಟ್ಸ್ ಇರ್ಬೋದು. ನಾನು ಅದು ಹುಡುಗ ಹುಡುಗಿನ ತೋರಿಸ್ತಿಲ್ಲ, ಯಾಕೆಂದರೆ ಅವ್ರಿಗಿಷ್ಟ ಇರುತ್ತೋ ಅವೆಲ್ಲ ಪರ್ಮಿಷನ್ಸ್ ಇಲ್ಲದೆ ಅವ್ರಿಗಿಷ್ಟ ಇದೆಯೋ ಅವೆಲ್ಲ ನಂಗೆ ಇಷ್ಟ ಆಗಲ್ಲ. ಬಟ್ ಇವೆಲ್ಲ ತೋರ್ಸೋಕ್ಕೆ ಏನಿಲ್ಲ ಅಲ್ವಾ, ಸೆಟ್ಟಿಂಗ್ಸು ಅದೆಲ್ಲ. ತುಂಬಾ ದೊಡ್ಡ ಛತ್ರ. ಹಸ್ಬೆಂಡ್ ಫ್ರೆಂಡ್ ಮದುವೆ ಇದು, ಹೇಳಲೇ ಇಲ್ವಲ್ಲ ಯಾರ ಮದುವೆ ಅಂತ. ಹಸ್ಬೆಂಡ್ ಫ್ರೆಂಡ್ ಮಗನ ಮದುವೆ. ಸೊ ಅದಕ್ಕೆ ಹೋಗಿದ್ವಿ, ತುಂಬ ಕರೆದಿದ್ರು ಬನ್ನಿ ಅಂತ. ಆ ಫ್ಲವರ್ ಅರೇಂಜ್ಮೆಂಟ್ಸು ಎಲ್ಲ ನೋಡೋಕೆ ಎರಡು ಕಣ್ಣು ಸಾಲದು. ನನ್ನ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿದ್ರು. ಅಲ್ಲಿ ಯಾರೇ ಮಕ್ಕಳು ಬಂದ್ರೂ ಅದೇ ಥರ ಅಲ್ವಾ. ಈಗ ನೋಡಿ ಅಲ್ಲಿ ಎಲ್ಲ ಅಂದರೆ ಹಸ್ಬೆಂಡ್ ವೈಫ್ ಫೋಟೋ ಸೆಷನ್ಸ್ ತೊಗೊಳಕ್ಕೆ ಎಲ್ಲ ಅರೇಂಜ್ಮೆಂಟ್ ಮಾಡಿದರು, ಫ್ಯಾಮಿಲಿ ಫೋಟೋ ತಗೊಳಕ್ಕೆ. ಈಗ ಏನಕ್ಕೆ ಜೋರು ಮಾಡ್ತಿದ್ದೀನಿ ಅಂದರೆ ನನ್ನ ದೊಡ್ಡ ಮಗಳು ಫೋಟೋಗೆ ಬರೋಲ್ಲ, ಬಟ್ ನನಗೆ ಫೋಟೋದಲ್ಲಿ ಬರಬೇಕು, ನಮ್ಮ ಫ್ಯಾಮಿಲಿ ಫೋಟೋ ಅಲ್ವಾ, ಎಲ್ಲರೂ ಇರಬೇಕು ಅಂತ ಆಸೆ. ಇವಳು ಬರೋದೇ ಇಲ್ಲ, ಫೋಟೋಸ್ ಅಂದರೆ ಆಗಲ್ಲ ಮೇಡಮ್ಗೆ, ವೀಡಿಯೋ ಅಂದರೆ ಆಗಲ್ಲ. ಸೊ ಆ ರೀತಿ ಅದಕ್ಕೆ ಬೈತಾ ಇದ್ದೆ, ನೀನು ಯಾವುದಕ್ಕೂ ಬರೋಲ್ಲ ಬಾ ಬಾ ಅಂತ ಕರೆದ್ಬಿಟ್ಟು ಬಂದೆ. ನನಗಂತೂ ಈ ರೀತಿ ಮೆಮೊರೀಸು ಎಂಜಾಯ್ ಮಾಡೋದು, ಸೆಲ್ಫಿ ತಗೊಳ್ಳೋದು, ನಮಗೇನು ಖುಷಿನೂ ಮಾಡಬೇಕು ಎಲ್ಲ ಅಲ್ವಾ, ಇರೋದೊಂದು ಲೈಫು, ನಮಗೇನು ಖುಷಿನೋ ಅದನ್ನು ಚೆನ್ನಾಗಿ ಮಾಡಿಕೊಂಡು ಎಂಜಾಯ್ ಮಾಡಬೇಕು ಅಂತ ನನ್ನ ಪಾಲಿಸಿ ಅಷ್ಟೇ. ಯಾರೋ ಏನೋ ಅನ್ಕೋತಾರೆ ಅಂತ ಸೆಲ್ಫಿ ತೊಗೊಳ್ದೇ ಇರೋದು ಆ ಥರ ಇಲ್ಲ. ಜಾಸ್ತಿನೂ ತೊಗೋಬಾರ್ದು, ಕಡಿಮೆನೂ ತೊಗೋಬಾರ್ದು. ನಿಮ್ಮ ಖುಷಿನ ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೋಬೇಕು ಅಷ್ಟೇ. ಸೊ ಈ ರೀತಿ ಇಲ್ಲೊಂದು ಇನ್ಸಿಡೆಂಟ್ ಆಯಿತು. ಏನು ಗೊತ್ತಾ, ಫೋಟೋ ತೊಗೋತಾ ಇದ್ವಿ, ಅಲ್ಲಿ ಕ್ಯಾಮ್ರಾಮೆನ್ ಬಂದು ಅದು ಗಂಡು ಹೆಂಡಿನ ಫೋಟೋ ತೆಗಿತಾರಲ್ಲ ಹಾಗೆ ತಿರ್ಕೊಂಡು ಬರ್ತಾ ಇದ್ದ. ಮೇಡಮ್ ನಿಮ್ಮ ಫ್ಯಾಮಿಲಿ ತುಂಬ ಚೆನ್ನಾಗಿದೆ, ನಾನು ನಿಮ್ಮದೊಂದು ಫೋಟೋ ತೆಗಿತೀನಿ, ನೀವು ಹಾಗೆ ಅಂದರೆ ಈಗ ನೋಡಿ ನಾವು ಈ ರೀತಿ ನಮ್ಮದೇ ಸೆಲ್ಫಿ ತೊಗೋತಾ ಇರಬೇಕು, ಅವ್ರು ನಮ್ದು ಕ್ಲಿಕ್ ಮಾಡ್ತಾರೆ ಆ ರೀತಿ. ನಿಮ್ಗೆ ಗೊತ್ತಾಯಿತು ಅನಿಸುತ್ತೆ, ಮೊಬೈಲ್ ಜೊತೆ ನಾವು ಸೆಲ್ಫಿ ತೊಗೋತಾ ಇದ್ದೀವಿ, ಅಲ್ಲಿ ನಮ್ಮದು ಕ್ಲಿಕ್ ಮಾಡಿದ್ದಾರೆ ನೋಡಿ. ನನ್ನ ದೊಡ್ಡ ಮಗಳು ಆ ಕಡೆ ನೋಡ್ತಿದ್ದಾಳೆ ಕ್ಯಾಮ್ರಾನ. ಆಮೇಲೆ ಹೇಳಿದ್ಲು, ಆ ಕಡೆ ನೋಡಬೇಡ, ನಿಮ್ಮ ಕ್ಯಾಮ್ರಾನೇ ನೋಡಿ, ಮೊಬೈಲ್ನೇ ನೋಡಿ, ನಾನು ಕ್ಲಿಕ್ ಮಾಡ್ತೀನಿ ಅಂದರು. ಸೊ ಖುಷಿ ಆಯಿತು. ಆಮೇಲೆ ಹೇಳ್ಬೇಕಾದ್ರೆ ನಿಮ್ಮ ಫ್ಯಾಮಿಲಿ ನೋಡಿದ್ರೆ ಖುಷಿ ಆಗುತ್ತೆ ಮೇಡಮ್, ಚೆನ್ನಾಗಿದೆ, ಅದಕ್ಕೆ ಫೋಟೋ ತೊಗೊಂಡೆ ಅಂದರು, ಖುಷಿ ಆಗೋಯ್ತು. ಆಯಿತಾ, ಈ ರೀತಿ ಇತ್ತು. ನಮಗೆ ಹೆಣ್ಮಕ್ಳಿಗೆ ಹೇಳ್ಬೇಕಾ, ಯಾವ ಬ್ಯಾಕ್ಗ್ರೌಂಡ್ ಚೆನ್ನಾಗಿದ್ರೆ ಅಲ್ಲೊಂದು ಸೆಲ್ಫಿ ತೊಗೊಳ್ಳೇಬೇಕು. ನಾನು ಸೆಲ್ಫೀಸ್ ತೊಗೊಳ್ಳಲ್ಲ, ಫೋಟೋಸ್ ತೊಗೊಳ್ಳಲ್ಲ, ವೀಡಿಯೋಸ್ ಮಾಡ್ಕೊಳ್ತೀನಿ. ವೀಡಿಯೋಸ್ ಮಾಡ್ಕೊಂಡ್ರೆ ಏನು ಗೊತ್ತಾ, ಪಾಸ್ ಮಾಡಿಬಿಟ್ಟು ಸ್ಕ್ರೀನ್ಶಾಟ್ ತೊಗೋಬೋದು, ಆಮೇಲೆ ಅಲ್ಲೇ ಸ್ಕ್ರೀನ್ಶಾಟಲ್ಲಿ ಕ್ಲಿಕ್ ಮಾಡ್ಕೋಬೋದು. ನಂದು ವೀಡಿಯೋ ಕ್ಲಾರಿಟಿ ಚೆನ್ನಾಗಿದೆ ಫೋಟೋ ಕ್ಲಾರಿಟಿಗಿಂತ, ಅದಕ್ಕೆ ವೀಡಿಯೋಸ್ ಮಾಡ್ಕೊಳ್ತಾ ಇರ್ತೀನಿ. ಸೊ ಈ ರೀತಿ ಆಗಿತ್ತು. ಅಲ್ಲೆಲ್ಲ ಫೌಂಟೇನು ಅದು ಇದು ಎಲ್ಲ ಇತ್ತು. ಮಕ್ಕಳಂತೂ ಬಿಂದಾಸಾಗಿ ಎಂಜಾಯ್ ಮಾಡಿದ್ರು.
ಓಕೆ ಫ್ರೆಂಡ್ಸ್, ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಆದಷ್ಟು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಿ, ಮಕ್ಕಳಿಗೆ ಚೆನ್ನಾಗಿ ಸಾಕಿ, ಖುಷಿ ಖುಷಿಯಿಂದ ಇರಿ. ನಿಮ್ಗೇನು ಖುಷಿ ಬರುತ್ತೋ ಅದನ್ನು ಮಾಡಿ, ಬಿಂದಾಸಾಗಿರಿ. ಅವ್ರೇನು ಅನ್ಕೋತಾರೆ, ಇವ್ರೇನು ಅನ್ಕೋತಾರೆ ಅಂತ ಏನು ಅಂದ್ಕೊಳ್ಬೇಡಿ. ಇರೋದೊಂದು ಲೈಫು ಚಿಂದಿಯಾಗಿ ಎಂಜಾಯ್ ಮಾಡಿಕೊಂಡು ಹ್ಯಾಪಿಯಾಗಿರಬೇಕು. ಪ್ರಾಬ್ಲಮ್ಸ್ ಎಲ್ಲರಿಗೂ ಇದ್ದಿದ್ದೆ, ನಾನು ಪದೇ ಪದೇ ಹೇಳ್ತಿರ್ತೀನಿ. ಡೈಲಿ ಬೇಸಿಸಲ್ಲಿ ನಾವು ಎಷ್ಟು ಖುಷಿಯಾಗಿರ್ತೀವಿ, ನೆಮ್ಮದಿಯಾಗಿರ್ತೀವಿ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಒಂದು ವಾರ ಖುಷಿಯಾಗಿದ್ದು ಇನ್ನೊಂದು ವಾರ ಸಪ್ಪಿರೋದು ಆ ಥರ ಅಲ್ಲ. ಕನ್ಸಿಸ್ಟೆನ್ಸಿಯಾಗಿ, ನೆಮ್ಮದಿಯಾಗಿ, ಖುಷಿಯಾಗಿ ಆರೋಗ್ಯನ ಮೇನಾಗಿ ಕಾಪಾಡ್ಕೊಳ್ಳಿ. ಹೆಲ್ದಿಯಾಗಿ ತಿನ್ನಿ. ವೇಟ್ ಲಾಸ್ ಮಾಡಬೇಕು ಅಂದರೆ ಈಗಲೇ ಸ್ಟಾರ್ಟ್ ಮಾಡಿ. ಸ್ವಲ್ಪ ನನ್ನ ಕಂಟೆಂಟ್ ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸ್ವಲ್ಪ ನನ್ನ ಯೂಸ್ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ನನಗೆ ಗೊತ್ತಾಗುತ್ತೆ.